ಅಖಿಲೇಶ್ ಯಾದವ್ ಜಿ ಮತ್ತೆ ರಾಹುಲ್ ಗಾಂಧೀಜಿ, ಆಮೇಲೆ ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ ಜಿ ಅವರೆಲ್ಲ ಒಟ್ಟಿಗೆ ಸೇರಿಕೊಂಡು ಈ ಒಂದು ಶೃಂಗಸಭೆಯನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಮೊದಲನೇ ಬಾರಿಗೆ ಆ, ಶೃಂಗಸಭೆಯನ್ನ ಆಯೋಜನೆ ಮಾಡ್ತಾ ಇರೋಂಥದ್ದು.
ಇದು ಅಖಿಲೇಶ್ ಯಾದವ್ ಅವರು ಹದಿನೈದನೇ ತಾರೀಕು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಅವರು ಮಿಷನ್ ಇಂಡಿಯಾ ಅಂತ ಒಂದು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಬೇಕು, ಅದು ಬೆಂಗಳೂರಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಪ್ರೋಗ್ರಾಮ್ ಇಟ್ಕೊಂಡು ಬರ್ತಾ ಇದ್ದಾರೆ. ಹದಿನೈದನೇ ತಾರೀಕು ಒಂದು ಗಂಟೆಗೆ ಬೆಂಗಳೂರಿಗೆ ಬರ್ತಾರೆ. ಆಮೇಲೆ ಹದಿನಾರನೇ ತಾರೀಕು ಇಲ್ಲಿಂದ ಹೋಗ್ತಾ ಇದ್ದಾರೆ. ಸೊ ಅದ್ರ ಪರವಾಗಿ ಮಾತಾಡೋಕ್ಕೆ ನಾವೆಲ್ಲ ಕೂತಿದ್ದೀವಿ.
ಆ, ಆತ್ಮೀಯರೇ, ನನ್ನ ಹೆಸರು ಆನಂದ್ ಸಿ ತಿರುಮಲ ಅಂತ, ಕರ್ನಾಟಕ ರಾಜ್ಯ ಯುವಜನ ಸಭಾ ಅಧ್ಯಕ್ಷರು ಮಾತಾಡ್ತಿರೋದು. ಆದ್ಮೇಲೆ ಇವತ್ತು ನಾವು ಆ, ಕರೆತಿರುವಂಥ ಸುದ್ದಿಗೋಷ್ಠಿ ಮುಖ್ಯ ಏನು ಅಂತಂದ್ರೆ, ವಿಷನ್ ಇಂಡಿಯಾ ಅಂತೇಳಿ ಸ್ಮಾರ್ಟ್ ಆಪು ಶೃಂಗಸಭೆನ ಕರ್ನಾಟಕದಲ್ಲಿ, ಅದು ಬೆಂಗಳೂರಲ್ಲಿ ಮೊದಲನೇ ಬಾರಿಗೆ ಆ, ಆಯೋಜನೆ ಮಾಡ್ತಿರೋಂಥದ್ದು. ಸೊ ಈ ಒಂದು ನೇತೃತ್ವವನ್ನು ವಹಿಸ್ಕೊಂಡಿರುವಂಥ ರಾಷ್ಟ್ರೀಯ ಅಧ್ಯಕ್ಷರು, ಈಗ ಆಲ್ರೆಡಿ ಹಾಲಿ ಆ, ಲೋಕಸಭಾ ಸದಸ್ಯರು, ಮಾಜಿ ಮುಖ್ಯಮಂತ್ರಿಗಳು, ಯುವಜನರಿಗೆ ಒಂದು ಯೂತ್ ಐಕಾನ್ ಅಂತಾನೆ ಕರಿಬೋದು, ಅಖಿಲೇಶ್ ಜಿ ಅವರು ಸೊ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ ಹದಿನೈದು ಮತ್ತೆ ಹದಿನಾರನೇ ತಾರೀಕು. ಸೊ ಇದು ಮೊದಲನೇ ಮುಖ್ಯವಾದಂಥ ಕಂಟೆಂಟ್ ಏನು ಅಂತಂದ್ರೆ, ಸೊ ಯಾರು ಸಮಾಜದಲ್ಲಿ ನಿರ್ಗತಿಕರಾಗಿ ಬಡವರಾಗಿದ್ದಾರೆ, ಸೊ ನಿರುದ್ಯೋಗಿಗಳಾಗಿದ್ದಾರೆ, ಅವಕಾಶ ವಂಚಿತರಾಗಿದ್ದಾರೆ, ಸೊ ಯಾರ್ಯಾರೆಲ್ಲ ಕೂಲಿ ಕಾರ್ಮಿಕರಾಗಿದ್ದಾರೆ, ಅವ್ರಿಗೆ ಈ ಸಮಾಜದಲ್ಲಿ ಅಂದ್ರೆ ತುಂಬಾ ಬಡತನದಲ್ಲಿ ಜೀವನ ಮಾಡ್ತಿರುವಂಥವ್ರಿಗೆ ಒಂದು ಒಳ್ಳೆಯವಂಥ ಅವಕಾಶವನ್ನ ಬದುಕಲಿಕ್ಕೆ ಆಗ್ತಾ ಇಲ್ಲ. ಸೊ ಆ ಕಾರಣಕ್ಕೋಸ್ಕರ ಈಗ ಆಲ್ರೆಡಿ ಇಡೀ ದೇಶದಲ್ಲಿ ಇಂಡಿಯನ್ ಘಟಬಂಧನ್ ಅಂತ ಒಂದು ದೊಡ್ಡ ಮಟ್ಟದ ಒಂದು ಪ್ರ- ಪ್ರಭಾವಶಾಲಿಯಾದಂಥ ಸಂಘಟನೆಯನ್ನ ಕಟ್ಕೊಂಡು ಇವತ್ತು ಕೇಂದ್ರದಲ್ಲಿ ಆ, ಲೋಕಸಭೆಯಲ್ಲಿ ಸುಮಾರು ಆ, ಕ್ಷೇತ್ರಗಳಲ್ಲಿ ಗೆದ್ಕೊಂಡು ಬಂದು, ಸೊ ಮುಂದಿನ ದಿನಗಳಲ್ಲಿ ಅಖಿಲೇಶ್ ಯಾದವ್ ಜಿ ಮತ್ತೆ ರಾಹುಲ್ ಗಾಂಧೀಜಿ, ಆಮೇಲೆ ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ ಜಿ ಅವರೆಲ್ಲ ಒಟ್ಟಿಗೆ ಸೇರಿಕೊಂಡು ಈ ಒಂದು ಶೃಂಗಸಭೆಯನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಈ ಒಂದು ಮಿಷನ್ ಇಂಡಿಯಾ ಅನ್ನೋಂಥದ್ದು ಇಡೀ ದೇಶದಲ್ಲಿ ಒಂದು ಪ್ರಭಾವಶಾಲಿಯಾದಂಥ ಆ, ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಿಕ್ಕೆ ಹೊರಟಿರುವಂಥದ್ದು. ಸೊ ನಮಗೆ ಖುಷಿ ಏನಂತಂದ್ರೆ, ಈ ರಾಜ್ಯದಲ್ಲಿ ಇವತ್ತು ಸಮಾಜವಾದಿ ಯುವಜನ ಸಭಾ ಆಮೇಲೆ ಸಮಾಜವಾದಿ ಪಾರ್ಟಿ ಒಟ್ಟೊಟ್ಟಿಗೆ, ಈಗ ಕಾಂಗ್ರೆಸ್ ಇಂಡಿಯನ್ ಗಠಬಂಧನ ಆಗಿರೋದ್ರಿಂದಾಗಿ ಒಟ್ಟೊಟ್ಟಿಗೆ ಸಮಾಜವನ್ನ ಒಂದು ಉನ್ನತ ಸ್ಥಾನಕ್ಕೆ ಕಟ್ಟಬೇಕು ಅಂತೇಳಿ ಯೂತ್ಸ್ಗೆ, ಅಂದ್ರೆ ತುಂಬಾ ಮುಖ್ಯವಾಗಿ ಇವತ್ತು ಓದಿದ ತಕ್ಕಾಗೆ ಯುವಕರಿಗೆ ಉದ್ಯೋಗಾವಕಾಶ ಸಿಗ್ತಾ ಇಲ್ಲ. ಸೊ ಎಷ್ಟೋ ಜನರಿಗೆ ಬಡತನದಲ್ಲಿ ತುಂಬಾ ಕೊರತೆ ಆಗ್ತಿದೆ. ಆಮೇಲೆ ಮನೆಗಳಲ್ಲಿ ಅವಕಾಶ ಇದ್ರೂ ಕೂಡ ಸರ್ಕಾರಿ ಉದ್ಯೋಗಗಳು ಸಿಗ್ತಾ ಇಲ್ಲ, ಅರ್ಹರಿಗೆ ಉದ್ಯೋಗಾವಕಾಶ ಕೊಡ್ತಾ ಇಲ್ಲ. ಇವತ್ತು ಬರೀ ಭ್ರಷ್ಟಾಚಾರ, ಲಂಚ ಅನ್ನೋದೇ ಆಗ್ತಾ ಇದೆ. ಸೊ ಈ ಒಂದು ಮಧ್ಯದಲ್ಲಿ ಆ, ಈ ಒಂದು ವಿಷನ್ ಇಂಡಿಯಾ ಇಂಡಿಯಾ ಅನ್ನೋಂಥ ಕಾನ್ಸೆಪ್ಟಲ್ಲಿ, ಸೊ ಈ ಒಂದು ಪ್ರಣಾಳಿಕೆಯನ್ನು ಇಟ್ಕೊಂಡು ಇಡೀ ದೇಶದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಕಮಿಟಿ ಮಾಡಬೇಕು ಅಂತೇಳಿ ಈಗ ಆಲ್ರೆಡಿ ಅಖಿಲೇಶ್ ಯಾದವ್ ಜಿ ಅವರು ಸೊ ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಇಡೀ ದೇಶದಲ್ಲೆಲ್ಲ ಈಗ ಆಲ್ರೆಡಿ ಸಂಚಲನೆ ಮಾಡಿ ಕಾರ್ಯಕ್ರಮನ ರೂಪಿಸ್ಕೊಳ್ತಾ ಇದ್ದಾರೆ. ಸೊ ನಮಗೆ ಖುಷಿ ಅಂತಂದ್ರೆ ಬೆಂಗಳೂರಿನಲ್ಲಿ ಮೊದಲನೇ ಬಾರಿಗೆ ಆ, ಶೃಂಗಸಭೆಯನ್ನ ಆಯೋಜನೆ ಮಾಡ್ತಾ ಇರುವಂಥದ್ದು. ಸೊ ಈಗ ಆಲ್ರೆಡಿ ಬೆಂಗಳೂರು ಬೆಂಗಳೂರಿನಲ್ಲಿ ಆ, ಆ, ಏನು ಈ ಪ್ರಥಮ ಬಾರಿಗೆ ಈ ಡೆವಲಪ್ಮೆಂಟು ಮತ್ತೆ ಈ- ಈ ಶೃಂಗಸಭೆಯನ್ನ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅಂತೇಳಿ ಪ್ರಥಮ ಬಾರಿಗೆ ಬೆಂಗಳೂರಲ್ಲಿ ಸ್ಟಾರ್ಟ್ಅಪ್ ಮಾಡ್ತಿರುವಂಥದ್ದು. ಇದು ತುಂಬಾ ಮುಖ್ಯವಾಗಿರುವಂಥದ್ದು. ಆಮೇಲೆ ಇವರು ಹದಿನೈದನೇ ತಾರೀಕು ನಾಳಿದ್ದು ಆ, ಶನಿವಾರ ಮತ್ತೆ ಭಾನುವಾರ ಎರಡು ದಿನಗಳ ಕಾಲ ಇಲ್ಲಿ ಖಾಸಗಿ ಹೋಟ್ಲಲ್ಲಿ ಉಳ್ಕೊಂತಾರೆ.